ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ನೋಡಿಲ್ಲ, ಪ್ಲೀಸ್ ಹೋಗಿ ನೋಡಿ. ಹಾಗೆಲ್ಲ ಹೇಗೆಲ್ಲ ಹೋಗುತ್ತೆ ನೋಡೋಣ ಬನ್ನಿ. ಇನ್ನೇನು ಇನ್ನೊಂದು ಎರಡು ಮೂರು ದಿನ ಇದೆ, ಜಾತ್ರೆ ಶುರುವಾಯಿತು. ಹಾಗೆ ಸ್ವಲ್ಪ ಮನೆಗೆ ರೇಷನ್ ಬೇಕಾಗಿತ್ತು, ಇಂಪಾರ್ಟೆಂಟ್ ಇಂಪಾರ್ಟೆಂಟ್ ಎಲ್ಲ ತಗೊಬರೋಣ ಅಂತ ಹೋಗ್ತಾ ಇದ್ದೀವಿ. ಬೆಳಿಗ್ಗೆ ತಿಂಡಿಗೆ ಅಂತ ರವೆ ಇಡ್ಲಿನ ಮಾಡೋದಕ್ಕೆಲ್ಲ ರೆಡಿ ಮಾಡ್ಕೊಂಡಿದ್ದೆ. ನಾನು ಆಲ್ರೆಡಿ ನಿಮಗೆ ರೆಸಿಪಿನ ಶೇರ್ ಮಾಡಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ಇಡ್ಲಿ, ಹಾಗೆ ಬೇಗ ಆಗೋಗ್ಬಿಡುತ್ತೆ, ಹಾಗೆ ಟೇಸ್ಟಿಯಾಗೂ ಕೂಡ ಇರುತ್ತೆ, ಹಾಗೆ ಸ್ಪೆಷಲಾಗಿ ಕೂಡ ಇರುತ್ತೆ. ನಾರ್ಮಲ್ ಇಡ್ಲಿ ತಿಂದು ತಿಂದು ಬೇಜಾರಾಗಿದ್ದರೆ ಈ ಥರ ಇಡ್ಲಿನ ಟ್ರೈ ಮಾಡ್ಬೋದು. ನಾನು ನಿಮಗೆ ಶೇರ್ ಮಾಡಿದ್ದೀನಿ, ನೀವು ಹೋಗಿ ನೋಡ್ಬೋದು. ಹಾಗೆ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಲಿ ನಾನು ಹಿಟ್ಟನ್ನು ಕಲಸಿಟ್ಟಿದ್ದೆ. ಯಾಕಂತಂದರೆ ದೊಡ್ಡಮ್ಮರ ಮನೆಗೂ ಸ್ವಲ್ಪ ಕೊಟ್ಟು ಕಳಿಸ್ಬೇಕಿತ್ತು, ಅಜ್ಜಿ ಬಂದಿದ್ದಾರಲ್ಲ, ಹಾಗಾಗಿ ಅವರಿಗೂ ಕೊಟ್ಟು ಕಳ್ಸೋಣ, ಅವರಿಗೆ ಓಡಾಡೋದಕ್ಕಾಗಲ್ಲ. ಹಾಗೆ ಈಗ ಏನಾದರೂ ಇಡ್ಲಿ ದೋಸೆ ಸ್ಪೆಷಲಾಗಿ ಏನಾದರೂ ಮಾಡಿದಾಗ ಅಜ್ಜಿಗೂ ಕೊಟ್ಟು ಕಳಿಸ್ತೀವಿ. ಹಾಗಾಗಿ ಸ್ವಲ್ಪ ಜಾಸ್ತಿ ಹಿಟ್ಟನ್ನು ಕಲಸಿಟ್ಟಿದ್ದೆ. ಇವಾಗ ಎಲ್ಲ ಒಂದು ಪಾತ್ರೆಗೆ ಸ್ವಲ್ಪ ಎಣ್ಣೆನ ಹಚ್ಬಿಟ್ಟು ಈ ಇಡ್ಲಿನ ಯಾವತ್ತೂ ಸ್ವ ಸ್ವಲ್ಪನೇ ಹಾಕ್ಕೋಬೇಕು. ಜಾಸ್ತಿ ಹಾಕೋಬಿಟ್ರೆ ಅದು ಉಬ್ಬಿದಾಗ ಜಾಸ್ತಿ ದಪ್ಪ ಆಗಿಬಿಡುತ್ತೆ. ಹಾಗಾಗಿ ಹಿಟ್ಟನ್ನು ಸ್ವಲ್ಪ ಹಾಕ್ಕೋಬೇಕು, ತುಂಬ ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಇಡ್ಲಿ ಅಂತ. ನೋಡಿದ್ರೇ ತಿನ್ನೋಣ ಅಂತ ಅನ್ನಿಸ್ತಿರುತ್ತೆ. ಆದರೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಇರಲಿಲ್ಲ, ಹಾಗಾಗಿ ಹಾಗೇ ಮಾಡಿದ್ದೆ. ಹಾಗೆ ಮಧ್ಯಾಹ್ನಕ್ಕೆ ಅಂತ ಜ್ಯೂಸ್ ಮಾಡ್ತಾಯಿದ್ದೆ. ಇವಾಗಂತೂ ಬಿಸಿಲಲ್ವ, ಏನಾದರೂ ತಣ್ಣಗಿರೋದನ್ನು ಕುಡಿಬೇಕು ಕುಡಿಬೇಕು ಅಂತ ಅನಿಸುತ್ತೆ. ಹಾಗಾಗಿ ಮೆಸ್ಮಲನ್ ಇತ್ತು, ಅದು ಸ್ವಲ್ಪ ಹಾಲು, ಒಂದು ನಾಲ್ಕೈದು ಬಾದಾಮ್. ನಾನಿಲ್ಲಿ ಶುಗರ್ ಹಾಕ್ತಿರ್ಲಿಲ್ಲ, ಶುಗರ್ ಹಾಕಿರಲಿಲ್ಲ, ಹನಿನ ಹಾಕಿರೋದು. ನೀವು ಬೇಕು ಅಂದರೆ ಶುಗರು ಅಥವಾ ಬೆಲ್ಲ ಏನಾದ್ರೂ ಹಾಕ್ಕೋಬೋದು. ಇಲ್ಲ ಅಂತಂದರೆ ಶುಗರು ಬೇಡ, ಬೆಲ್ಲನೂ ಬೇಡ, ಹನಿನೂ ಬೇಡ ಅನ್ನೋರು ಬಾಳೆಹಣ್ಣನ್ನು ಹಾಕ್ಕೊಂಡು ಗ್ರೈಂಡ್ ಮಾಡಿಕೊಂಡ್ರೆ ಒಳ್ಳೆ ಜ್ಯೂಸು ಚೆನ್ನಾಗಿರುತ್ತೆ. ನಾನಿಲ್ಲಿ ಬನಾನ ಹಾಕಿಲ್ಲ, ಹಾಗೇ ಮಾಡಿರೋದು.
ತುಂಬ ಚೆನ್ನಾಗಿರುತ್ತೆ. ಈ ಬೇಸಿಗೆ ಕಾಲಕ್ಕಂತೂ ಒಂದೆರಡು ಐಸ್ ಕ್ಯೂಬ್ ಹಾಕ್ಕೊಂಡು ಕುಡಿತಾ ಇದ್ದರೆ ಎಷ್ಟು ಚೆನ್ನಾಗಿರುತ್ತೆ ಅಂತಂದರೆ ಹೆಲ್ತಿಗೂ ಕೂಡ ಒಳ್ಳೆಯದು. ಈ ಅಂಗಡೀಲಿ ಮಾಜಾ ಅದು ಇದು ತೊಗೊಬಂದು ಕುಡಿಯೋದಕ್ಕಿಂತ ಒಳ್ಳೆ ಎಲ್ದಿ ಡ್ರಿಂಕು ಮನೆಯಲ್ಲೇ ಮಾಡಿಕೊಂಡು ಕುಡಿಬೋದು, ತುಂಬ ಚೆನ್ನಾಗಿರುತ್ತೆ. ನಾನು ಅಮ್ಮನೂ ಕುಡಿದು ಹಾಗೆ ಇನ್ನೂ ಸ್ವಲ್ಪ ಮನೆಯೆಲ್ಲ ಕ್ಲೀನ್ ಮಾಡೋದಿತ್ತು, ಎಲ್ಲ ಕ್ಲೀನಿಂಗ್ ಇತ್ತು, ಹಾಗೆ ಕರ್ಟನ್ಸ್ ಎಲ್ಲ ತೊಳೆಯೋದಿತ್ತು. ಹಾಗಾಗಿ ಮಷಿನಿಗೆ ಹಾಕಿ ಅದನ್ನು ಇನ್ನೂ ಒಂದು ಸಲ ತೊಳೆದು, ನಮ್ಮ ಅಮ್ಮಂಗೆ ಬರೀ ಮಷಿನಲ್ಲಿ ತೊಳೆದ್ರೆ ಸಮಾಧಾನ ಆಗಲ್ಲ, ಅವ್ರಿಗೆ ಕೈಯಲ್ಲೂ ಒಂದು ಸಲ ತೊಳಿಬೇಕು. ಹಾಗಾಗಿ ಅವರೆಲ್ಲ ವಾಶ್ ಮಾಡಿಕೊಡ್ತಾಯಿದ್ರು. ಹಾಗೆ ಅಷ್ಟರಲ್ಲಿ ದೊಡ್ಡಪ್ಪ ಕೂಡ ಬಂದರು, ಟೀ ಮಾಡು ಸ್ವಲ್ಪ ಅಂತಂದರು. ನಮ್ಮನೇಲಂತೂ ಡೈಲಿ ಒಂದು ಐದಾರು ಸಲ ಅಂತೂ ಟೀ ಆಗೇ ಆಗೋಗ್ಬಿಡುತ್ತೆ. ಒಂದು ಲೀಟ್ರ್ ಹಾಲು ಬರೀ ಕಾಫಿ ಟೀಗೆ ಕರೆಕ್ಟಾಗಿ ಹೋಗ್ಬಿಡುತ್ತೆ. ಡೈಲಿ ಎರಡು ಲೀಟ್ರ್ ಹಾಲು ಬೇಕೇ ಬೇಕು. ಬೆಳಗ್ಗೆ ಇಟ್ಕೊಂಡಿರೋ ಹಾಲೆಲ್ಲ ಕಾಫಿ ಟೀಗೆ ಅದಾಗೋಗ್ಬಿಡುತ್ತೆ. ಸಂಜೆ ಇಟ್ಕೊಳ್ಳೋ ಹಾಲು ಮೊಸರಿಗೆ, ಮಜ್ಜಿಗೆಗೆ, ಬೆಣ್ಣೆ ಎಲ್ಲ ಮಾಡ್ಕೊಳ್ಳೋದಕ್ಕೆ ಸರಿಯಾಗಿ ಹೋಗುತ್ತೆ. ಹಾಗೆ ಎಲ್ಲ ಕೆಲಸ ಮುಗ್ ಮುಗಿಸೋ ಅಷ್ಟರಲ್ಲಿ ಸಂಜೆ ಆಗೇ ಹೋಗ್ಬಿಡ್ತು. ಸಂಜೆ ಊಟಕ್ಕೆ ಅಂತ ಮಧ್ಯಾಹ್ನ ಮುದ್ದೆ ಮಾಡಿದ್ದೆ. ಸೊ ಹಾಗಾಗಿ ಏನಾದರೂ ಸ್ಪೆಷಲಾಗಿ ಮಾಡೋಣ ಅಂತ, ಫ್ರೈಡ್ ರೈಸ್ ಮಾಡೋಣ ಅಂತ ಎಲ್ಲ ರೆಡಿ ಮಾಡ್ಕೊಂಡಿದ್ದೆ. ಆ ರೆಸಿಪಿನೂ ಕೂಡ ನಾನು ನಿಮಗೆ ಶೇರ್ ಮಾಡ್ತೀನಿ ಬನ್ನಿ. ಒಂದು ಬಾಣಲೀಲಿ ಒಂದು ಅರ್ಧ ಲೋಟದಷ್ಟು ಎಣ್ಣೆನ ತೊಗೊಳ್ಳಿ, ಅದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡ್ಕೊಳ್ಳಿ. ಪೇಸ್ಟ್ ಅಂದರೆ ನಾನು ಮಿಕ್ಸಿಲಿ ಮಾಡ್ಕೊಂಡು ಹಾಗೆ ಕಲ್ಲಲ್ಲಿ ಜಜ್ಜಿಬಿಟ್ಟು ಹಾಕಿರೋದು. ಇದೆಲ್ಲ ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡಿ. ಮೇಯ್ನ್ ಇದೇನೇ ಇರೋದು, ಹಸಿ ವಾಸನೆ ತುಂಬ ಚೆನ್ನಾಗಿ ಹೋಗಬೇಕು, ಆ ಶುಂಠಿ ಬೆಳ್ಳುಳ್ಳಿ ಫ್ಲೇವರೆಲ್ಲ ಚೆನ್ನಾಗಿ ಬಿಟ್ಕೋಬೇಕು. ಅದಾದಮೇಲೆ ಕರ್ಬೇವಿನ ಸೊಪ್ಪು ಹಾಕಿ ಅದನ್ನು ಕೂಡ ರೋಸ್ಟ್ ಮಾಡ್ಕೊಳ್ಳಿ. ಹಾಗೆ ಮೆಣಸಿನ್ಕಾಯಿನೂ ಕೂಡ ಹಾಕಿ ಚೆನ್ನಾಗಿ ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡು ಚೆನ್ನಾಗಿ ರೋಸ್ಟ್ ಮಾಡ್ಕೊಳ್ಳಿ. ಮೆಣಸಿನ್ಕಾಯಿನ ಉದ್ದುದ್ದನೇ ಹೆಚ್ಚಿ, ಯಾಕಂತಂದರೆ ತರಕಾರಿ ಎಲ್ಲ ನಾವು ಸಣ್ಣ ಸಣ್ಣದಾಗಿ ಹೆಚ್ಚಿರ್ತೀವಲ್ಲ, ಮೆಣಸಿನ್ಕಾಯಿನೂ ಇದೇ ಥರ ಹೆಚ್ಚಿದ್ರೆ ಅದರಲ್ಲಿ ಗೊತ್ತಾಗೋದಿಲ್ಲ. ಹಾಗಾಗಿ ನಾನಿಲ್ಲಿ ವೆಜ್ಜಸ್ ಎಲ್ಲ ಹಾಕ್ತಾಯಿದ್ದೀನಿ. ಇಲ್ಲಿ ನಾನೇನು ತಗೋ ಜಾಸ್ತಿ ತರಕಾರಿ ಏನು ಯಾವುದು ತೊಗೊಂಡಿಲ್ಲ. ಹೂಕೋ ಎಲೆಕೋಸು ಮತ್ತು ಬೀನ್ಸು ಹಾಗೆ ಕ್ಯಾರೆಟು ಮೂರೇ ತೊಗೊಂಡಿರೋದು. ನೀವು ಬೇಕು ಅಂದರೆ ಕ್ಯಾಪ್ಸಿಕಮ್ ಕೂಡ ಆ್ಯಡ್ ಮಾಡ್ಕೋಬೋದು. ನನ್ನ ಹತ್ರ ಕ್ಯಾಪ್ಸಿಕಮ್ ಇರಲಿಲ್ಲ, ಹಾಗಾಗಿ ಇವು ಇಷ್ಟು ಮಾತ್ರ ಹಾಕಿದ್ದೀನಿ. ಇನ್ನು ಆಲೂಗಡ್ಡೆ ಅದೆಲ್ಲ ಏನು ಹಾಕೋಲ್ಲ, ಫ್ರೈಡ್ ರೈಸಿಗೆ ಹಾಕಿದ್ರೆ ಅದು ಚೆನ್ನಾಗೂ ಇರೋದಿಲ್ಲ. ಇದೆಲ್ಲ ಹಾಕ್ಬಿಟ್ಟು ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಒಂದೆಲ್ಲ ಚೆನ್ನಾಗಿ ಮಿಕ್ಸ್ ಕೊಟ್ಟು ಒಂದು ಲಿಡ್ನ ಕ್ಲೋಸ್ ಮಾಡಬೇಕು. ಸ್ವಲ್ಪ ತರಕಾರಿ ಮೆತ್ತಗಾಗೋ ಹಂಗೆ ಬೇಯಬೇಕು. ತುಂಬಾ ತರಕಾರಿನ ಮೆತ್ತಗಾಗೋವರೆಗೂ ಬೇಯಿಸಬೇಡಿ, ಅದು ಪಲಾವ್ ಆದಂಗೆ ಆಗೋಗ್ಬಿಡುತ್ತೆ. ಸ್ವಲ್ಪ ತಿಂತಾ ಇದ್ದರೆ ತರಕಾರಿ ಹಾಗೇ ಬಾಯಿಯೊಳಗಡೆ ಸಿಗಬೇಕು, ಆ ಲೆವೆಲ್ಲಿಗೆ ಬೇಯಿಸ್ಕೋಬೇಕು. ನೋಡಿ ಇಲ್ಲಿ ತರಕಾರಿ ಎಲ್ಲ ಒಂದು ಹದಕ್ಕೆ ಬೆಂದಿದೆ ಅಷ್ಟೇ, ಪೂರ್ತಿನೂ ಬೆಂದಿಲ್ಲ. ಈ ಹದದಲ್ಲಿ ನಾವು ಏನು ಮಾಡಬೇಕು, ನಾವೇನು ಏನು ರೈಸ್ ಮಾಡ್ಕೊಂಡಿಟ್ಟಿರ್ತೀವಿ ಅದು ಸ್ವಲ್ಪ ತಣ್ಣಗಾಗಿರಬೇಕು, ಅಥವಾ ಮಧ್ಯಾಹ್ನದ ರೈಸ್ ಇತ್ತು ಅಂತಂದರೆ ನಡೆಯುತ್ತೆ. ಫಸ್ಟೇ ಮಾಡಿ ತಣ್ಣಗಾಗೋಕ್ಕೆ ಇಟ್ಕೊಂಡಿರಬೇಕು. ಬಿಸಿ ರೈಸ್ ಹಾಕಿದ್ರೆ ಚೆನ್ನಾಗೋದಿಲ್ಲ. ಇವಾಗ ನಾನು ರೈಸ್ನ ಆ್ಯಡ್ ಮಾಡ್ತಾಯಿದ್ದೀನಿ. ನಿಮಗೆ ಎಷ್ಟು ಕ್ವಾಂಟಿಟಿಲಿ ಬೇಕೋ ಅಷ್ಟು ಕ್ವಾಂಟಿಟಿಲಿ ರೈಸ್ನ ಹಾಕ್ಕೊಳ್ಳಿ. ನಾನು ಇಲ್ಲಿ ಮನೆಯವರೆಲ್ಲರಿಗೂ ಮಾಡೋದ್ರಿಂದ ಸ್ವಲ್ಪ ಜಾಸ್ತಿ ರೈಸ್ನ ಹಾಕ್ತಾಯಿದ್ದೀನಿ. ರೈಸೆಲ್ಲ ಹಾಕಿ ನೀಟಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಆ ತರಕಾರಿ ಎಲ್ಲ ಬೆರ್ತೋಗಬೇಕು ರೈಸ್ ಒಳಗಡೆ. ಇದ ಇದೆಲ್ಲ ಚೆನ್ನಾಗಿ ಮಿಕ್ಸ್ ಆದಮೇಲೆ ನಾನಿಲ್ಲಿ ಸೋಯಾ ಸಾಸ್ ಹಾಕ್ತಾಯಿದ್ದೀನಿ. ಹಾಗೆ ಸ್ವಲ್ಪ ವೆನಿಗರ್ ಕೂಡ ಹಾಕ್ತಾಯಿದ್ದೀನಿ. ನೀವು ಬೇಕು ಅಂತಂದರೆ ಹಾಕ್ಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ನಮಗೆ ರಿಯಲ್ ಫ್ರೈಡ್ ರೈಸ್ ಟೇಸ್ಟೇ ಬೇಕು ಅಂತಂದರೆ ಇದನ್ನೆಲ್ಲ ಆ್ಯಡ್ ಮಾಡ್ಬೋದು, ಚೆನ್ನಾಗಿರುತ್ತೆ. ಇದೆಲ್ಲ ಹಾಕ್ಬಿಟ್ಟು ಮೇಯ್ನು ಇವಾಗ ಪೆಪ್ಪರ್ ಪೌಡ್ರ್ ಹಾಕ್ತಾಯಿದ್ದೀನಿ. ಇದೇ ಮೇಯ್ನು ಫ್ರೈಡ್ ರೈಸಿಗೆ ಪೆಪ್ಪರ್ ಪೌಡ್ರ್ ಹಾಕಿದ್ರೇ ಒಳ್ಳೆ ಟೇಸ್ಟ್ ಬರೋದು, ಇಲ್ಲ ಅಂತಂದರೆ ಅದು ಅನ್ಸೋದೇ ಇಲ್ಲ, ಫ್ರೈಡ್ ರೈಸ್ ಅಂತ ಅನ್ಸೋದೇ ಇಲ್ಲ. ಇದೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಫುಲ್ ಎಲ್ಲ ನೀಟಾಗಿ ಮಿಕ್ಸ್ ಆಗಿಬಿಟ್ಟು ಅದನ್ನು ಒಂದು ಲಿಡ್ನ ಕ್ಲೋಸ್ ಮಾಡಿಬಿಡ್ಬೇಕು ಒಂದು ಐದು ನಿಮಿಷ. ನೀವು ಬೇಕು ಅಂದರೆ ಲೆಮನ್ ಕೂಡ ಹಾಕ್ಕೋಬೋದು. ಲೆಮನ್ ಬೇಡ ಅನ್ನೋರು ಒಂದು ಸ್ವಲ್ಪ ಸೋಯಾ ಸಾಸ್ನ ಜಾಸ್ತಿ ಹಾಕ್ಕೊಂಡ್ರೆ ಅದು ಹುಳಿ ಅಂಶ ಇರೋದ್ರಿಂದ ಲೆಮನ್ ಫ್ಲೇವರೇ ಕೊಡುತ್ತೆ. ನೋಡಿ, ಇಲ್ಲಿ ರುಚಿಯಾದ ಫ್ರೈಡ್ ರೈಸ್ ರೆಡಿಯಾಗೋಯಿತು. ಹಾಗೆ ಎಷ್ಟು ಬೇಗ ಆಗೋಗ್ಬಿಡುತ್ತೆ ಅಂದರೆ ಒಂದು ಹತ್ತು ನಿಮಿಷದಲ್ಲೆಲ್ಲ ರೈಸ್ ಎಲ್ಲ ರೆಡಿ ಇತ್ತು ಅಂತಂದರೆ ತರಕಾರಿ ಹೆಚ್ಕೊಬಿಟ್ಟು ಫ್ರೈಡ್ ರೈಸ್ನ ಹತ್ತು ನಿಮಿಷದೊಳಗಡೆ ಎಲ್ಲ ಮಾಡಿಬಿಡ್ಬೋದು. ಹಾಗೆ ಸ್ಪೆಷಲಾಗೂ ಕೂಡ ಇರುತ್ತೆ, ಟೇಸ್ಟು ಕೂಡ ಸೇಮ್ ಹೋಟೆಲ್ ಟೇಸ್ಟೇ ಇರುತ್ತೆ, ಅಷ್ಟೇ ಚೆನ್ನಾಗೂ ಇರುತ್ತೆ. ಹಾಗೆ ಯಾರಾದ್ರು ಗೆಸ್ಟ್ ಬಂದಾಗ ಈ ಥರ ಸ್ಪೆಷಲಾಗಿ ಫ್ರೈಡ್ ರೈಸ್ ಮಾಡಿ ಕೊಡ್ಬೋದು, ತುಂಬ ಚೆನ್ನಾಗಿರುತ್ತೆ. ಮಕ್ಕಳು ಲಂಚ್ ಬಾಕ್ಸಿಗೂ ಅಷ್ಟೇ ತುಂಬ ಚೆನ್ನಾಗಿರುತ್ತೆ, ಬೇಗ ಕೂಡ ಆಗೋಗುತ್ತೆ. ಹಾಗೆ ಇದ್ರ ಜೊತೆಗೆ ನಾನು ಸ್ವಲ್ಪ ಮೊಸರನ್ನನೂ ಕೂಡ ಮಾಡಿಕೊಂಡೆ. ಯಾಕಂತಂದರೆ ಇವಾಗ ಬೇಸಿಗೆ ಅಲ್ವಾ, ಏನಾದ್ರೂ ತಣ್ಣಗಿರೋದು ತಿನ್ನಬೇಕು ಅಂತ ಅನಿಸುತ್ತೆ. ಹಾಗಾಗಿ ರೆಗ್ಯುಲರಾಗಿ ನಮ್ಮ ಮನೇಲಿ ಮೊಸರನ್ನ ಇದ್ದೇ ಇರುತ್ತೆ. ಮಧ್ಯಾಹ್ನ ಆಯಿತು ಅಥವಾ ಸಂಜೆ ಆಯಿತು, ಒನ್ ಟೈಮಿಗಾದರೂ ನಾನು ಒಂದು ಸ್ವಲ್ಪ ಮೊಸರನ್ನ ಮಾಡೇ ಮಾಡಿಬಿಡ್ತೀನಿ. ಯಾಕಂತಂದರೆ ನನಗೂ ಕೂಡ ಮೊಸರನ್ನ ಅಂದರೆ ಇಷ್ಟ. ಹಾಗಾಗಿ ಈಗಂತೂ ಇಂಥ ಟೈಮಲ್ಲಂತೂ ಇದ್ದೇ ಇರುತ್ತೆ ಡೈಲಿ. ಸಿಹಿ ಮೊಸರು ಇರುತ್ತಲ್ಲ, ಅದಕ್ಕೆ ಸ್ವಲ್ಪ ಈರುಳ್ಳಿ ಹೆಚ್ಚಾಕ್ಬಿಟ್ಟು ಒಂದು ಒಗ್ಗರಣೆ ಕೊಟ್ಬಿಟ್ಟು ಮೊಸರನ್ನ ಹಾಕಿ ಕಲಿಸ್ಬಿಟ್ರೆ ಮೊಸರನ್ನ ರೆಡಿ ರೆಡಿಯಾಗೋಗ್ಬಿಡುತ್ತೆ. ಹಾಗೆ ಎಲ್ಲರೂ ತಣ್ಣಗೆ ಬೇರೆ ಗಾಳಿ ಬೀಸ್ತಿತ್ತಾ, ಎಲ್ಲರೂ ಕೂಡ ಇದ್ವಾ, ಎಲ್ಲರೂ ಆಚೆನೇ ಕೂತ್ಕೊಂಡು ಊಟ ಮಾಡೋಣ ಅಂತ ಆಚೆ ಕಡೆನೇ ಎಲ್ಲ ರೆಡಿ ಮಾಡಿದ್ದು. ನಾವು ಯಾವಾಗಲೂ ಹಾಗೇನೆ ಈ ಥರ ಬೇಸಿಗೆ ಟೈಮಲ್ಲಿ ಅಥವಾ ಈ ಮಳೆ ಇಲ್ಲ ಅಂತ ಅಂದಾಗ ತಣ್ಣಗೆ ಗಾಳಿ ಬೀಸ್ತಾ ಇರುತ್ತಲ್ಲ, ಆಚೆ ಕಡೆನೇ ಬಂದು ಕೂತ್ಕೊಂಡು ಊಟ ಮಾಡಿಬಿಡ್ತೀವಿ, ಚೆನ್ನಾಗಿರುತ್ತೆ. ಏನೋ ಒಂಥರ ಖುಷಿ ಇರುತ್ತೆ ಆಚೆ ಕಡೆ ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡೋದ್ರಿಂದ. ಸೊ ಇಲ್ಲಿ ನೋಡಿ, ರುಚಿಯಾದ ಫ್ರೈಡ್ ರೈಸ್ ಕೂಡ ರೆಡಿಯಾಗಿದೆ. ಅದನ್ನು ಕೂಡ ನಾನು ಆವಾಗಲೇ ಸರ್ವಿಂಗ್ ಬೌಲಿಗೆ ಹಾಕಿ ತೋರಿಸ್ಲೇ ಇಲ್ಲ, ಆಚೆ ಕಡೆ ತಂದುಬಿಟ್ಟೆ. ಹಾಗಾಗಿ ಇವಾಗ ತೋರಿಸ್ತಾ ಇದ್ದೀನಿ. ಹಾಗೆ ಜೊತೇಲಿ ಮೊಸರು ಅನ್ನನೂ ಕೂಡ ಇದೆ. ನಾವು ಎಲ್ಲ ಕೂತ್ಕೊಂಡು, ಅಮ್ಮ, ನಾನು, ತಂಗಿ ಕೂಡ ಬಂದಿದ್ಲು, ಎಲ್ಲರೂ ಕೂತ್ಕೊಂಡು ಒಟ್ಟಿಗೆ ಊಟ ಮಾಡಿ ದಿನಾನ ಎಂಡ್ ಮಾಡ್ತಾಯಿದ್ದೀವಿ. ಸೊ ಇಲ್ಲಿಗೆ ವಿಡಿಯೋನೂ ಕೂಡ ನಾನು ಎಂಡ್ ಮಾಡ್ತಾಯಿದ್ದೀನಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ ಅಂತ ಹೇಳ್ತಾ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. Bye friends.